ಇದು ನಂದು ಫಸ್ಟ್ ಯೂಟ್ಯೂಬ್ ವ್ಲಾಗ್. ಅಚೀವ್ ಮಾಡೋಕೆ ಹೋಗ್ತಾ ಇದ್ದೀನಿ ಅಂತ ಹೇಳ್ಬೋದು. ZX-10R ಅಂತ 20 ಲ್ಯಾಕ್ಸ್ ಆಗುತ್ತಂತೆ. ಗಾಡಿ ಮಾತ್ರ ಕ್ರೇಜಿ ಆಗಿದೆ. ಬೈಕ್ ತೊಗೊಳ್ದೆ ಹೋಗಿದ್ದಿದ್ರೆ ನಾನು ಈಗಲೇ ನನ್ನ ಅಪ್ಪ ಅಮ್ಮಂಗೆ ಒಂದು ಕಾರ್ ಗಿಫ್ಟ್ ಮಾಡಿಬಿಡ್ತಿದ್ದೆ. ಇವತ್ತಿನ ಡೇಟ್ 29th November 2025. ಏನು ಅಂದರೆ ಇದು ನಂದು ಫಸ್ಟ್ ಯೂಟ್ಯೂಬ್ ವ್ಲಾಗ್. ಯಾವತ್ತೂ ಮಾಡಿರಲಿಲ್ಲ. 2 ಇಯರ್ಸ್ ಬ್ಯಾಕೆ ಯೂಟ್ಯೂಬಲ್ಲಿ ಅಕೌಂಟ್ ಮಾನಿಟೈಸೇಷನ್ ಮಾಡ್ಕೊಂಡಿದ್ದೆ. ಬಟ್ ನನ್ನ ಮೇಯ್ನ್ ಫೋಕಸ್ ಎಲ್ಲ ಇನ್ಸ್ಟಾಗ್ರಾಮಲ್ಲೇ ಇತ್ತು. ಸೊ ಈಗ ಯೂಟ್ಯೂಬಲ್ಲೂ ಯಾಕೆ ಟ್ರೈ ಮಾಡಬಾರ್ದು, ವ್ಲಾಗ್ಸ್ನ ಟ್ರೈ ಮಾಡಬಾರ್ದು? ಸೊ ಇನ್ಸ್ಟಾಗ್ರಾಮಲ್ಲಿ ಹೇಗೆ ಸಪೋರ್ಟ್ ಮಾಡಿದ್ದೀರೋ ಯೂಟ್ಯೂಬಲ್ಲೂ ಹಾಗೆ ಮಾಡ್ತೀರಾ ಅಂತ ಅಂದ್ಕೊಂಡಿದ್ದೀನಿ. ಸೊ ಇದು ನನ್ನ ಫಸ್ಟ್ ಯೂಟ್ಯೂಬ್ ವ್ಲಾಗ್. ರೆಡಿ ಆಗಿದ್ದೀನಿ. ರೆಡಿಯಾಗಿ ಎಲ್ಲಿಗೆ ಹೋಗ್ತಿದ್ದೀನಿ ಅಂತ ನಿಮಗೆ ನಾನು ಆದಷ್ಟು ಬೇಗ ಹೇಳ್ತೀನಿ. ಸೊ ಬನ್ನಿ ಹೋಗೋಣ. ಹಾಯ್, ಹಲೋ. ಸೊ ಬಂದೆ ಕಾರ್ ಹತ್ರ. ಸೊ ಇದು ನನ್ನ ತಾರ್, ನೋಡಿರ್ತೀರ, ಲಾಸ್ಟ್ ಇಯರಲ್ಲಿ ತೊಗೊಂಡಿದ್ದು. ಎಲ್ಲಿಗೆ ಹೋಗ್ತಾ ಇದ್ದೀನಿ ಅಂದರೆ, ಸೊ ಫಸ್ಟು ಇಬ್ಬರು ಫ್ರೆಂಡ್ಸ್ ಇದ್ದಾರೆ, ಜಿಮ್ ಹತ್ರ ವೆಯ್ಟ್ ಮಾಡ್ತಿದ್ದಾರೆ. ಅವ್ರನ್ನ ಪಿಕ್ ಮಾಡ್ಕೊತ ಆನ್ the ವೇಲಿ ಎಲ್ಲಿ ಹೋಗ್ತಾ ಇದ್ದೀನಿ ಅಂತ ಹೇಳ್ತೀನಿ. ಇದು ತುಂಬ ವರ್ಷದ ಕನಸಿದು, ಅಚೀವ್ ಮಾಡೋಕೆ ಹೋಗ್ತಾ ಇದ್ದೀನಿ ಅಂತ ಹೇಳ್ಬೋದು. ಬಟ್ ನೋಡ್ಬೇಕಿನ್ನ ಹೆಂಗೆ ಎತ್ತ ಎಲ್ಲ ಲೆಕ್ಕ ಗಿಕ್ಕ ಎಲ್ಲ ಹಾಕಿ ಕುತ್ಕೊಂಡು. ಸೊ ನೋಡೋಣ ಏನಂತ. ಟೈಮ್ ಈಗ 12:10. 12 ಗಂಟೆಗೆ ಬರೋಕ್ಕೆ ಹೇಳಿದೆ, 10 ನಿಮಿಷ ನನ್ನೇ ವೆಯ್ಟ್ ಮಾಡಿಸ್ತಿದ್ದಾರೆ. ಅದಕ್ಕೆ ಯಾವಾಗಲೂ ನಾವು 10 ನಿಮಿಷ ಲೇಟಾಗಿ ಬರಬೇಕಾಗುತ್ತೆ. ಲೇಟಾಗಿ ಬಂದು ಅವ್ರನ್ನ ವೆಯ್ಟ್ ಮಾಡಿಸ್ಬೇಕು. ಕಾಲ್ ಬಂತು, ಅವ್ರದ್ದೇ ಕಾಲ್ ಬಂತು. ಬಂದರು.
Hi guys, welcome back to our YouTube channel.
ಅವರೆಲ್ಲ ಫಸ್ಟ್ ವ್ಲಾಗ್ ಮಾಡ್ತಿರೋದು ಇದು.
Hi guys, welcome back to
ಸ್ವಲ್ಪ ಡೀಸೆಂಟಾಗಿ ಬಿಹೇವ್ ಮಾಡಿ.
Pavan's new YouTube vlog.
ನೀವು ಅಲ್ಲ, ಹಳೇದೇನೆ, ಬಟ್ ಹೊಸದಾಗಿ ಮಾಡ್ತಾ ಇರೋದು. ಹಾಯ್ ಅನಿಲ್. ಇವರಿಬ್ರು ಕರ್ಕೊಂಡು ಹೋಗ್ತಾ ಇದ್ದೀನಿ, ಏನಕ್ಕೆ ಅಂತ ಒಂದಿವೆ ಹೇಳ್ತೀನಿ.
ಬನ್ನಿ.
ಬನ್ನಿ ಹೋಗೋಣ. ಬಂದ್ವಿ, ಇನ್ನೇನು ಒಂದು ನಿಮಿಷ ಇದೆ, 300 ಮೀಟರ್. ಸೊ ಎಲ್ಲಿಗೆ ಅಂತ ಕೇಳ್ತೀರಾ? ನಂದು ಡ್ರೀಮ್ ಇದೆ, ಒಂದು 6 ಇಯರ್ಸಿಂದ ಡ್ರೀಮ್ ಇದು. 6 ಇಯರ್ಸಿಂದ ಅಲ್ಲ, ಚಿಕ್ಕ ವಯಸ್ಸಿಂದನೇ ಡ್ರೀಮ್ ಇತ್ತು, ಒಂದು ಸೂಪರ್ ಬೈಕ್ ಇಳಿಸ್ಬೇಕು ಅಂತ. ಆ ಸೂಪರ್ ಬೈಕ್ ತೊಗೊಳಕ್ಕೇ, ತೊಗೊಳಕ್ಕಲ್ಲ, ನೋಡೋದಕ್ಕೆ ಹೋಗ್ತಾ ಇರೋದು. ಇರುತ್ತಲ್ಲ ಕೊಟೇಶನ್ ಹಾಕ್ಸಿ, ಸೊ ನಮ್ಮದೆಲ್ಲ ಲೆಕ್ಕ ಹಾಕಿ ಲಾಸ್ಟಲ್ಲಿ ಡಿಸೈಡ್ ಮಾಡಬೇಕಾಗುತ್ತೆ. ಬನ್ನಿ ಹೋಗೋಣ. ಭುವನ್ ನೋಡೋಕೆ ಇವ್ರು ಹಿಂಗಿರ್ಬೋದು, ಬಟ್ ಬೈಕ್ ಬಗ್ಗೆ ಸಖತ್ ನಾಲೆಜ್ ಇದೆ. ಕವಾಸಾಕಿ Z900 ZX-10R, ಅಲ್ಲಿ ಹಯಾಬುಸಾ ಇದೆ, ಇಲ್ಲಿ ಎಪ್ರಿಲಿಯಾ ಇದೆ. ನೋಡ್ಬೇಕೇನು ಅಂತ. 45 ಮಿನಿಟ್ಸ್ ಅಂತೆ ಫೋನ್ ಮಾಡಿದ್ವಿ. ನೋಡಿ, ಬೈಕ್ ಅಲ್ಲೇ ಇದ್ರೂ ಹೋಗೋದಿಕ್ಕಾಗ್ತಾಯಿಲ್ಲ, ಹೋಗಿ ಮುಟ್ಟೋದಿಕ್ಕಾಗ್ತಾಯಿಲ್ಲ. ಇನ್ನು 45 ಮಿನಿಟ್ಸ್ ಏನು ಮಾಡಬೇಕೋ ಗೊತ್ತಿಲ್ಲ. ಹೊಟ್ಟೆ ಗಿಟ್ಟೆ ಏನಾದ್ರು ಹಸಿದ್ರೆ ಇಲ್ಲಿ ಆಪೋಸಿಟ್ ಒಂದು ಹೋಟೆಲ್ ಇದೆ. ಸೊ ಅಲ್ಲೋಗಿ ಬ್ರೇಕ್ಫಾಸ್ಟ್ ಮಾಡ್ಕೊಂಡು ಬರ್ತೀವಿ. ದುಡಿತಿರೋದು ನಾನಾದರೂ ಪೇ ಮಾಡ್ತಿರೋದು ಭುವನ್.
Bro,
ಬೈಕ್ ಶೋರೂಮರೇ ಕಾಲ್ ಮಾಡಿದರು, ಇನ್ನೂ 10 ಮಿನಿಟ್ಸಲ್ಲಿ ಬರ್ತಾರಂತೆ. ಸೊ ಆ ಗ್ಯಾಪಲ್ಲಿ ನಮ್ಮ ಭುವನ್ನು ಏನೋ ಟಾಟಾ ಕಾರ್ ನೋಡ್ತಿದ್ರಂತೆ. ಟಾಟಾ ಕಾರ್ ಕೂಡ ಸಖತ್ತಾಗಿದೆ. ಪ್ಲ್ಯಾನ್ ಮಾಡ್ತಾಯಿದ್ದೀನಿ. ಸೊ ನಮ್ಮ ಅಪ್ಪ ಅಮ್ಮಂಗೆ ಒಂದು ಗಿಫ್ಟ್ ಮಾಡೋಣ ಅಂತ ಒಂದು ಪ್ಲ್ಯಾನ್ ಇದೆ. ಸೊ ನಾನು ಬೈಕ್ ತೊಗೊಳ್ಳದೆ ಹೋಗಿದ್ದಿದ್ರೆ ನಾನು ಈಗಲೇ ನಮ್ಮ ಅಪ್ಪ ಅಮ್ಮಂಗೆ ಒಂದು ಕಾರ್ ಗಿಫ್ಟ್ ಮಾಡಿಬಿಡ್ತಿದ್ದೆ. ಬಟ್ ತೊಗೊಳ್ಳೋಣ ಫಸ್ಟು, ನಮಗೆ ಬೈಕ್ ಹೆವಿ ತುಂಬ ಡ್ರೀಮ್ ಇದೆ. ಸೊ ಅದನ್ನ ಅಚೀವ್ ಮಾಡಿದ್ಮೇಲೆ ಕಾರ್ನ ಗಿಫ್ಟ್ ಮಾಡೋಣ. ನೋಡಿ ಗಾಯ್ಸ್, ಇದು ZX10R ಅಂತ 20 ಲ್ಯಾಕ್ಸ್ ಆಗುತ್ತಂತೆ. ಔಟ್ ಆಫ್ ಬಜೆಟ್ ಇದು. ಸೊ ಇದು ಇನ್ ಬಜೆಟ್. ಸೊ 9 lakh 25 ಆಗುತ್ತಂತೆ. ಸೊ ಎಲ್ಲ 2 ಲಕ್ಷ ಆಕ್ಸೆಸರೀಸ್ ಇದೆ. ಸೊ ಎಕ್ಸಾಸ್ಟ್ ಎಲ್ಲ ಸೇರಿಸಿ. ಸೊ ಇದು ಪ್ಲ್ಯಾನ್ ಮಾಡ್ತಿದ್ದೀನಿ. ಆ್ಯಂಡ್ ZX6R ನೋಡಬೇಕು. ಗಾಡಿ ಮಾತ್ರ ಕ್ರೇಜಿ ಆಗಿದೆ. ಫೈರ್ ನೋಡಿ, ನೆಕ್ಸ್ಟ್ ಲೆವೆಲ್ ಗಾಡಿ. ಡ್ರೀಮ್ ಬೈಕ್. ನೋಡೋದ ಏನು, ನನ್ನ ಬಜೆಟ್ ಇರೋದೇ 8 ಲಕ್ಷ. ಇವ್ರೇನಾದ್ರು ಓಕೆ ಅಂದರೆ ಟ್ರಯಲ್ ಮಾಡಿ ಸರ್ವಿಸ್ ಇಷ್ಟೆಲ್ಲ ತೆಗ್ದು ತೊಗೊಳೋದೆ. ಸೌಂಡ್ ಇದೆ ಗಾಡಿ. ZX6R ಇರಲಿಲ್ಲ. ಸೊ ನಂದು ಪ್ಲ್ಯಾನ್ ಇದ್ದಿದ್ದೆ Z900 ಮತ್ತು ZX6R. So ಇಲ್ಲಿ 10R out of budget ಇದೆ ಹೇಳ್ದಂಗೆ. ಕವಾಸಾಕಿ ಶೋರೂಮ್ಗೆ ಹೋಗಿ ಅಲ್ಲಿ ZX6R ನೋಡ್ತೀನಿ, ಸಿಕ್ಕಿದ್ರೆ ಡೀಲ್ ಮಾಡಿ ಬರೋದೆ. ಬಟ್ ನಮಗೆ ಬೇಕಾಗಿರೋ ಗಾಡಿ ಸಿಗಬೇಕಲ್ಲ. ಬನ್ನಿ ಅಲ್ಲಿ ಹೋಗೋಣ. ಬೆಂಗಳೂರು ಟ್ರಾಫಿಕಲ್ಲಿ ಅಷ್ಟು ದೂರ ಹೋಗೋದಕ್ಕೇ ಮಿನಿಮಮ್ 40 ಮಿನಿಟ್ಸ್ ತೋರಿಸ್ತಿದೆ. ಅದಕ್ಕೆ ಊಟ ಮಾಡ್ಕೊಂಬರೋಣ ಅಂತ ಉಡುಪಿ ಉಪ್ಪಾರಲ್ಲಿ ಊಟ ಮಾಡ್ಕೊಂಡು ಹೋಗೋಣ ಅಂತ ಬಂದ್ವಿ. ಅವ್ನು ನನ್ನ ಫ್ರೆಂಡ್ ತರ್ತಿದ್ದಾನಲ್ಲಿ. ಚೆನ್ನಾಗಿದೆ ಊಟ. ಚೀಟ್ ಮೀಲ್ ಇಲ್ಲ, ಚೀಟ್ ಮೀಲ್ ವೀಡಿಯೋ ಮಾಡ್ತಿದ್ದೆ. ಒಂಥರ ಚೀಟ್ ಮೀಲ್ ಇವತ್ತು, ಚೆನ್ನಾಗಿದೆ. ಏನು ಟ್ರಾಫಿಕ್ ಇದೆ ಯಪ್ಪ ಯಪ್ಪ. ಇನ್ನು 23 ನಿಮಿಷ ಹೋಗ್ಬೇಕು. ಬರೀ 4 ಕಿಲೋಮೀಟ್ರಿಗೆ 23 ನಿಮಿಷ ತೋರಿಸ್ತಿದೆ. ಗಾಯ್ಸ್, ಫೈನಲಿ ಬಂದ್ವಿ. ಯಪ್ಪ, ಎಲ್ಲೋ ಯಾವುದೋ ಬೇರೆ ಊರಿಗೆ ಬರೋ ಥರ ಫೀಲ್ ಆಯಿತು. ಬಂದ್ವಿ. ಓಹೋ, ಕ್ರೇಜಿ.
ಚೆನ್ನಾಗೇ ಇದೆ ಲುಕ್, ಬಟ್ ನನಗೆ ಯಾಕೋ ಸ್ವಲ್ಪ ಅಗ್ರೆಸಿವ್ ಚಿಕ್ಕದು ಮಾಡಿದ್ದಾರೆ ಅಂತ ಫೀಲ್ ಆಗ್ತಿದೆ. ಕೆಳಗಡೆ 6R ನೋಡೋಣ ಬನ್ನಿ. ಚೆನ್ನಾಗಲ್ಲ? 16 ಲಕ್ಷ ಅಂತೆ ಆನ್ ರೋಡು. ಸೊ ಲುಕ್ಕು ನೋಡ್ಬೋದು, ಚೆನ್ನಾಗಿದೆ, ಅಗ್ರೆಸಿವ್ ಆಗಿದೆ. ಹಾಂ ಸರ್ ಬನ್ನಿ. ZX6R 16 lakh ಅಂತೆ. ಸೆಕೆಂಡ್ರಲ್ಲಿ ಸಿಗಲಿಲ್ಲ ಇಲ್ಲಿ. ಆದರೂ ಕೊಟೇಶನ್ ಹಾಕ್ಸಿದ್ದೀನಿ ಎಷ್ಟಾಗುತ್ತೆ ಅಂತ. ಸೊ ಈಗ ಹೋಗ್ತಾ ಇರೋದು ನಾವು NAFS motors ಅಂತ ಪ್ರೀ ಓನ್ಡ್ ಶೋರೂಮ್ಗೆ. ಸೊ ಅಲ್ಲಿ ಹೋಗಿ ಚೆಕ್ ಮಾಡಿ ಮನೆಗೆ ಹೋಗೋದು ಇನ್ನು ಡೈರೆಕ್ಟಾಗಿ. ಈಗ ಕಾಲ್ ಮಾಡಿದರು ಫೈನಾನ್ಸ್ ಅವರು. ಸೊ 16,73,000 ಲೋನ್ ಆಗಿದೆಯಂತೆ ZX6Rಗೆ. ಸೊ ಗಾಡಿ ಇರೋದೇನೆ 16 ಲಕ್ಷ ಅಲ್ಲ, ಗಾಡಿ ಇರೋದೇ 16 ಲಕ್ಷ.
16,04,000.
ಸೊ ಗಾಡಿ ಇರೋದೇ 16 ಲಕ್ಷ, ನಂಗೆ ಲೋನ್ ಆಗಿರೋದು 17 ಲಕ್ಷ ಆಗಿದೆ. ಈಗ ನಾನು 1 ಲಕ್ಷ ಡೌನ್ ಪೇಮೆಂಟ್ ಮಾಡಿದ್ರೆ ರಿಮೈನಿಂಗ್ ನನಗೆ ಲೋನ್ ಆಗುತ್ತೆ ಈಸಿಯಾಗಿ. ಬಟ್ ತೊಗೊಬೋದು, ಮಂತ್ಲಿ ಮಂತ್ಲಿ ಕಟ್ಟಬೇಕಾದ್ರೆ ಗೊತ್ತಾಗುತ್ತೆ. ನೋಡ್ತಾ ಇದ್ದೀವಿ, ಅದೊಂದು ಆಪ್ಷನ್ ಇದೆ ಹೊಸದು. ಸೊ ಈಗ ಬೇರೆ ಕಡೆ ಹೋಗ್ತಾ ಇದೀವಲ್ಲ, ಒಂದ್ಸಲ ನೋಡ್ತೀನಿ ಈಗ ಅಲ್ಲಿ ನಮ್ಮ ಬಜೆಟ್ ತಕ್ಕನಂಗೆ ಏನಾರು ಸಿಕ್ಕಿದ್ರೆ ಅದೋಕೆ ಮಾಡೋದು. ಇನ್ನು 27 ಮಿನಿಟ್ಸ್ ಇದೆ, ಹೋಗೋಣ.
ಸರ್, ತಗೊಂಡ್ರೆ ನೀವು ಸರ್ವಿಸ್ ಮಾಡಿ ಕೊಡ್ತೀರಾ ಅಥವಾ ಹೆಂಗಿದೆ ಹಂಗೆ ಕೊಡ್ತೀರಾ?
ಸರ್ವಿಸ್ ಆಗಿದೆ. ನಾವು ನೆಕ್ಸ್ಟ್ ಸರ್ವಿಸ್ ಯಾವಾಗ ಅಂತ ಹೇಳ್ತೀನಿ. ರೀಸೆಂಟಾಗಿ ಸರ್ವಿಸ್ ಆಗಿದೆ ಇದು.
ಬೈಕ್ ಚೆನ್ನಾಗೇ ಇತ್ತು, ಬಟ್ ಸಖತ್ ಹಳೇ ಮಾಡಲ್ ಆಗಿತ್ತು. ಸೊ ಅದಕ್ಕೆ ಅದನ್ನು ಕ್ಯಾನ್ಸಲ್ ಮಾಡಿದ್ದೀವಿ. ಒಂದು 4 ಕಡೆ ಹುಡ್ಕಿದ್ವಿ, ಬಟ್ 2 ಬೈಕ್ ಇಷ್ಟ ಆಯಿತು. ಒಂದು ರಾಜಾಜಿನಗರಲ್ಲಿ ನೋಡಿದ್ದೊಂದು, ಮತ್ತು ಈಗ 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 ನೋಡಿದ್ವಲ್ಲ ಇದಕ್ಕಿಂತ ಮುಂಚೆ ಒಂದು ನೋಡಿದ್ದು, ಅಲ್ಲಿ ಇಷ್ಟ ಆಯಿತು. ಬಟ್ ಅದು ಆಲ್ರೆಡಿ ಸೋಲ್ಡ್ ಆಗಿಬಿಟ್ಟಿತ್ತು. ಸೊ ನಾವೊಂದು 3 ಡೇಸ್ ಬ್ಯಾಕ್ ಹೋಗಿದ್ರೆ ನಮಗೆ ಸಿಕ್ಕಿರೋದು. ಲೈಕ್ ಈಗ ಮತ್ತೆ ಮನೆಗೆ ಹೋಗ್ತಾ ಇದ್ದೀವಿ. ಇವತ್ತಿಗೆ ಬೈಕ್ ಹುಡ್ಕೋದು ಕ್ಲೋಸ್ ಆಗಿದೆ. ನನಗೆ ಬೇಕಾಗಿರೋ ಬೈಕ್ ಅಂದರೆ Z900 ಒಂದಿತ್ತು ಮತ್ತು ZX6R ಅಂತ. ಸೊ ಅದು ನಂಗೆ ಸಿಗಲಿಲ್ಲ ಓಡಿಸೋದಕ್ಕೆ, ಅದೊಂಚೂರು ಬೇಜಾರಾಯಿತು.
ನೋಡೋಣ ನಾಳೆ ಇಲ್ಲ ನಾಳಿದ್ದು. ಸೊ ಹೆಂಗೋ ನಾಳೆ ಸಂಡೇ, ಸೊ ನಾಳೆ ಹುಡುಕಿ ಒಳ್ಳೆ ಕಡೆ ಬೈಕ್ ಏನಾರು ಅವೈಲೇಬಲ್ ಇದ್ದರೆ ಸೊ ಅದನ್ನ ಇದು ಮಾಡೋದು. ಸೊ ಹೊಸದಂತೂ ಹೋಗಲ್ಲ, 16 ಲ್ಯಾಕ್ ಅಂತೆ. So heavy out of budget ಅದು. ಬಟ್ ನೋಡೋ, ಸೆಕೆಂಡ್ಸಲ್ಲೇ ಒಂದು 9 ಇಲ್ಲ 10ಕ್ಕೆ ಏನಾದ್ರು ಸಿಕ್ಕಿದ್ರೆ ಪಕ್ಕ ವಿತಿನ್ 2 ಮಂತ್ಸಲ್ಲಿ ತೊಗೊತೀನಿ. ಸೊ ಇವತ್ತಿಗೆ ಇಷ್ಟೇ. ನೆಕ್ಸ್ಟ್ ವ್ಲಾಗ್ ಯಾವಾಗ ಮಾಡ್ತೀನೋ ಗೊತ್ತಿಲ್ಲ, ಬಟ್ ಆ್ಯಕ್ಟಿವ್ ಇರ್ತೀನಿ ರೆಗ್ಯುಲರ್ ಆಗಿ. ಸಿಗೋಣ ನೆಕ್ಸ್ಟ್ ವ್ಲಾಗಲ್ಲಿ. Tata, bye bye.
Catch you later guys, bye bye.
Like ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ.
ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ ನೋಟಿಫಿಕೇಶನ್ ಆನ್ ಮಾಡಿ, ಆಲ್ ಮೇಲೆ.
ಬಾಯ್. ಹಾಂ.